Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ತಂದೆಯ ದೇವರು ನಾವು ಆರಾಧಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಸಂತೈಸ್ತಾನೆ. ಓಕೆ, ನಾವು ಸ್ವಲ್ಪ ಹೊತ್ತು ಆರಾಧನೆ ಮಾಡುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise God. ಬನ್ನಿರಿ ಪ್ರಿಯರೇ, ಈ ಮುಂಜಾನೆ ವೇಳೆಯಲ್ಲಿ ನಾವು ಒಟ್ಟಾಗಿ ಆರಾಧಿಸುವ, ನಮ್ಮ ಧನ್ಯವಾದವನ್ನು ನಾವು ನಮ್ಮ ದೇವರಿಗೆ ಅರ್ಪಿಸುವ, ನಮ್ಮ ಸ್ತುತಿ ಸ್ತೋತ್ರಗಳನ್ನು ಅರ್ಪಿಸುವ. ಸ್ತೋತ್ರ ಸ್ತೋತ್ರ, ನನ್ನ ಪ್ರೀತಿಸಿದ ತಂದೆ ಸ್ತೋತ್ರ ಸ್ತೋತ್ರ ಸ್ತೋತ್ರ, ನನ್ನ ನಡೆಸಿದ ಕರ್ತ ಸ್ತೋತ್ರ. ಧನ್ಯವಾದವ ಸಲ್ಲಿಸುವೆ ನೀ ಮಾಡಿದ ಉಪಕಾರಕ್ಕೆ, ಕೈ ಹಿಡಿದು ನಡೆಸಿದೆ ಎಂಥ ಪ್ರೀತಿ ನನ್ನ ತಂದೆ. ಹಾಲೆಲೂಯಾ, ಆರಾಧನೆ, ಹಾಲೆಲೂಯಾ, ಆರಾಧನೆ, ನನ್ನ ಪ್ರೀತಿಸಿದ ತಂದೆ ಸ್ತೋತ್ರ, ನನ್ನ ನಡೆಸಿದ ಕರ್ತ ಸ್ತೋತ್ರ. ಧನ್ಯವಾದವ ಸಲ್ಲಿಸುವೆ ನೀ ಮಾಡಿದ ಉಪಕಾರಕ್ಕೆ, ಕೈ ಹಿಡಿದು ನಡೆಸಿದೆ ಎಂಥ ಪ್ರೀತಿ ನನ್ನ ತಂದೆಯೇ. ಹಾಲೆಲೂಯಾ, ಆರಾಧನೆ, ಹಾಲೆಲೂಯಾ, ಆರಾಧನೆ. ನನ್ನ ಪ್ರೀತಿಸಿದ ಕರ್ತ ಸ್ತೋತ್ರ, ನನ್ನ ನಡೆಸಿದ ಕರ್ತ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನನ್ನ ಪ್ರೀತಿಸಿದ ತಂದೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ನನ್ನ ನಡೆಸಿದ ಕರ್ತ ಸ್ತೋತ್ರ, ನನ್ನ ನಡೆಸಿದ ಕರ್ತ ಸ್ತೋತ್ರ, ನನ್ನ ನಡೆಸಿದ ಕರ್ತ ಸ್ತೋತ್ರ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯ ಜಾನೋಕ್ತಿ 11ನೇ ಅಧ್ಯಾಯ 25ನೇ ವಚನ. ಜಾನೋಕ್ತಿ 11ನೇ ಅಧ್ಯಾಯ 11ನೇ ಜಾನೋಕ್ತಿ 25ನೇ ವಚನ. ಉದಾರಿಯು ಪುಷ್ಟನಾಗುವನು, ನೀರು ಹಾಯಿಸುವವನಿಗೆ ನೀರು ಸಿಗುವುದು. Praise God. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಉದಾರಿಯು ಪುಷ್ಟನಾಗುವನು. ಉದಾರಿ ಅಂತ ಹೇಳಿದರೆ ಯಾವಾಗ ಇನ್ನೊಬ್ಬರ ಅಗತ್ಯತೆಯನ್ನು ನೋಡುವ ವ್ಯಕ್ತಿ, ಉದಾರವಾಗಿ ಕೊಡುವ ವ್ಯಕ್ತಿ, ಅವನು ಬಡವನಾಗ್ತಾನಂತ ಹೇಳಿಲ್ಲ, ಅವನು ಪುಷ್ಟ ಅಂತೇಳಿ ಆತನು ಅಭಿವೃದ್ಧಿ ಆಗೋನು, ಪ್ರಾಸ್ಪರ್ ಆಗುವನು. ಓಕೆ, ಆತನು ಅಭಿವೃದ್ಧಿ ಆಗುತ್ತಾನೆ. ಇದು ಆತ್ಮಿಕ ಒಂದು ಪ್ರಿನ್ಸಿಪಲ್, ಅಂದರೆ ನಿಯಮ ಆಗಿದೆ. ನೆಕ್ಸ್ಟ್ ದೇವರ ವಾಕ್ಯದ, ನೀರು ಹಾಯಿಸುವವನಿಗೆ ನೀರು ಸಿಗ್ತದೆ. ಅದರ ಅರ್ಥ ಮನುಷ್ಯನ ಹೃದಯ ಸಂಕಲ್ಪ, ಅಂದರೆ ಮನುಷ್ಯನ ಹೃದಯ ಅದು ಆಳವಾದ ನೀರು ಅಂತ ದೇವರ ವಾಕ್ಯ ಹೇಳ್ತದೆ. ಯೇಸುವನ್ನು ನೀವು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ ನೀವು ಆತ್ಮಿಕ ಲೋಕದಲ್ಲಿ ನೀವು ಕೊರತೆಯ ಆಡಳಿತದಿಂದ, ದುರಾತ್ಮಗಳ ಆಡಳಿತದಿಂದ, ಅಥವಾ ಶಾಪದ ಒಂದು ಆಡಳಿತೆಯಿಂದ, ಮರಣದ ಒಂದು ಆಡಳಿತೆಯಿಂದ ನಿಮ್ಮ ಆತ್ಮವನ್ನು ದೇವರು ಕಿತ್ತು ತೆಗೆದು ದೇವರ ರಾಜ್ಯದಲ್ಲಿ ಹುಟ್ಟಿಸಿದ್ದಾನೆ. ನೀವು ದೇವರ ಆತ್ಮನೊಂದಿಗೆ ಒಂದು ಆತ್ಮವಾಗಿದ್ದೀರಿ. ಇವತ್ತು ನಿಮ್ಮ ಒಳಗೆ ಇಂಥ ಒಂದು ಸಂಗತಿ ಇದೆ ಅಂತ ಹೇಳಿದ್ರೆ, ಪವಿತ್ರಾತ್ಮನು ಸ್ವತಃ ವ್ಯಕ್ತಿಯಾಗಿ ನಿಮ್ಮ ಒಳಗೆ ವಾಸ ಮಾಡ್ತಾ ಇದ್ದಾನೆ. ಬಟ್ ನಿಮ್ಮ ಒಳಗೆ ಏನಿದೆ ಅಂತ ನೀವು ಮುಂದೆ ಹೋಗಲಿಕ್ಕೆ ನಿಮ್ಮ ಫೀಲಿಂಗ್ಗಳು ಬಿಡುವುದಿಲ್ಲ. ಫೀಲಿಂಗ್ಗಳು ಅಥವಾ ನಿಮ್ಮ ಕಣ್ಣುಗಳು, ನಿಮ್ಮ ಕಿವಿಗಳು, ನಿಮ್ಮ ನಾಲಗೆ, ನಿಮ್ಮ ಸ್ಪರ್ಶ, ಅದು ಏನು ತೋರಿಸ್ತದೆ? ಕೊರತೆಯನ್ನು ತೋರಿಸ್ತದೆ, ಸಮಸ್ಯೆಯನ್ನು ತೋರಿಸ್ತದೆ, ಪ್ರಾಬ್ಲಮನ್ನು ತೋರಿಸ್ತದೆ. ಇದು ನಿಮಗೆ ಇನ್ಫಾರ್ಮೇಶನ್ ಕೊಡ್ತದೆ. ನಾಳೆ ಭವಿಷ್ಯದ ಭಯದ ಬಗ್ಗೆ ತೋರಿಸ್ತದೆ, ನಾಳೆ ಏನು ನಾವು ತಿನ್ನುವುದಂತ ತೋರಿಸ್ತದೆ, ಏನು ಕುಡಿಯುವುದಂತ ತೋರಿಸ್ತದೆ, ಏನು ಹೊದ್ದುಕೊಳ್ಳುವುದಂತ ತೋರಿಸ್ತದೆ, ಏನೇನು ಅಗತ್ಯತೆಗಳನ್ನು ತೋರಿಸ್ತದೆ. ಬಟ್ ದೇವರು ಬಾರ್ನ್ ಅಗೇನ್ ಆದ ವ್ಯಕ್ತಿಗೆ ಒಂದು ಒದಗಿಸುವ ಪಾತ್ರೆಯನ್ನಾಗಿ ದೇವರು ನೇಮಿಸ್ತಾನೆ. ಈ ಒಳಗಿದ್ದ ಸಂಗತಿಗಳನ್ನು ನೀವು ಹೊರಗೆ ತೆಗಿಬೇಕಂತ ಹೇಳಿದ್ರೆ, ನೀವು ದೇವರ ವಾಕ್ಯದಲ್ಲಿ ನಿಮ್ಮ ಮನಸ್ಸನ್ನು ರೀಪ್ರೋಗ್ರಾಮ್ ಮಾಡಬೇಕು. ಆಗ ನೀವು ಏನೇ ಯಾರಿಗೂ ಏನೇ ಮಾಡಿದ್ರು ಅದನ್ನು ನೀವು ನಂಬಿಕೆಯಲ್ಲಿ ಮಾಡುತ್ತೀರಿ. Praise God. ಯಾಕೋಬನು ಹೇಳುತ್ತಾನೆ, ನಿನ್ನಲ್ಲಿ ನಂಬಿಕೆ ಇದೆ, ನನ್ನಲ್ಲಿ ಕ್ರಿಯೆಗಳಿದೆ. ಕ್ರಿಯೆ ಇಲ್ಲದ ನಂಬಿಕೆ ಅದು ಸತ್ತದಾಗಿದೆ. ಒಬ್ಬನಿಗೆ ಬಟ್ಟೆ ಇಲ್ಲ, ಒಬ್ಬನಿಗೆ ಆ ದಿವಸ ಊಟಕ್ಕೆ ಇಲ್ಲ, ನಿನ್ನ ಹತ್ರ ನಂಬಿಕೆ ಉಂಟು, ನೀನು ಕೇವಲ ಹೇಳ್ತಿ ಊಟ ಮಾಡು, ಒಳ್ಳೆಯ ಬಟ್ಟೆಯನ್ನು ಹೊದ್ದುಕೋ ಅಂತ ಕೇವಲ ಬರೀ ಮಾತಿನಲ್ಲಿ ಹೇಳಿದರೆ ನಿನ್ನ ನಂಬಿಕೆ ಅದು ಡೆಡ್ ಫೇತ್. ಬಟ್ ಆ ದಿನಕ್ಕೆ ಆ ವ್ಯಕ್ತಿಗೆ ಸ್ವಲ್ಪ ಊಟವನ್ನು ಕೊಡ್ತಾ ಇದ್ದಿ, ಬಟ್ಟೆಯನ್ನು ಕೊಡ್ತಾ ಇದ್ದಿ, that means ನೀನು ಫೇತಿನ ಆಕ್ಷನ್ ಮಾಡ್ತಾ ಇದ್ದಿ. You are releasing inside to outside something. Maybe ನಿನ್ನ ಇಂದ್ರಿಯಗಳು ಹೇಳ್ಬೋದು, ಅವನಿಗೆ ಕೊಟ್ಟರೆ ನನಗೇನು ಸಿಗ್ಬೋದು, ನನಗೇನು ಲಾಭ. ಇವತ್ತು ನೋಡುವುದು ಎಲ್ಲ ಸಂಗತಿಯಲ್ಲಿ ಲೆಕ್ಕಾಚಾರ ಎಲ್ಲ ಲಾಭವೇ, ಲಾಭ ಲೆಕ್ಕಾಚಾರ. ಅದಕ್ಕೆ ಭಕ್ತಿಯನ್ನು ಲಾಭ ಸಾಧನವೆಂದೆನಿಸುವ ಈ ಜನರಲ್ಲಿ ನಿತ್ಯವಾದ ಕಚ್ಚಾಟಗಳು. ಭಕ್ತಿಯನ್ನು ಲಾಭ ಸಾಧನೆ, ಪ್ರತಿಯೊಂದನ್ನು ಲಾಭದ ದೃಷ್ಟಿಯಲ್ಲಿ ನಾವು ನೋಡುವಂಥ ನ್ಯಾಚುರಲ್ ಲಾಭ. ಇವತ್ತು ನಾನು ಏನಾದರೂ ಒಬ್ಬರಿಗೆ ಹಾನರ್ ಮಾಡಿದರೆ ಅವನಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು, ಅವನು ನನಗೆ ಹಾನರ್ ಮಾಡಬೇಕು. ಯಾರಿಗಾದರೂ ನಾವು ಏನು ಕೊಟ್ಟರೆ ಅವನು ನನ್ನ ಹೇಳಿದಂತೆ ಕೇಳಬೇಕು.
ಓಕೆ, ಯಾರಿಗಾದರೂ ನಾನು ಸಹಾಯ ಮಾಡ್ತೇನೆ, ಅವರು ನಾಳೆ ನನಗೆ ಉಪಕಾರಿಯಾಗಿ ನಿಲ್ಲಬೇಕು. ಮಕ್ಕಳನ್ನು ನಾವು ಬೆಳೆಸ್ತೇವೆ, ಬಾಲಬೋಧನೆ ಕೊಡ್ತೇವೆ, ಆ ಮಕ್ಕಳಿಂದ ಸಮಥಿಂಗ್ ಎಕ್ಸ್ಪೆಕ್ಟ್ ಮಾಡ್ತೇವೆ. It's good, ಒಳ್ಳೆಯದು. ಬಟ್ ನಾವು ಏನೇ ಮಾಡಬೇಕು ಅದು ಕರ್ತನಿಗೋಸ್ಕರ ಮಾಡಬೇಕು. ನೀನು ಎಲ್ಲಿ ಕೆಲಸ ಮಾಡ್ತಾ ಇದ್ದಿ, ಬಾಸ್ ನೋಡುವಾಗ ಮಾತ್ರ ಕೆಲಸ ಮಾಡ್ತೀಯ. ಯಾಕೆ? ಬಾಸ್ ನಿನಗೆ ಪ್ರಮೋಷನ್ ಕೊಡಬೇಕಂತ. ಬಾಸ್ ನಿನಗೆ ಪ್ರಮೋಷನ್, ಬಾಸ್ ನೋಡಲಿ ನೋಡದೇ ಇರಲಿ, ಸ್ಟಿಲ್ ನೀನು ಕೆಲಸ ಮಾಡ್ತಾ ಇದ್ದಿ ದೇವರಿಗೋಸ್ಕರ. That is faith. ಯಾರು ನೋಡಲಿ ನೋಡದೆ ಹೋಗಲಿ, ಸ್ಟಿಲ್ ಒಬ್ಬ ಕಷ್ಟದಲ್ಲಿದ್ದವನಿಗೆ ಹೆಲ್ಪ್ ಮಾಡ್ತಿ, that is faith. ಒಬ್ಬ ಹಸಿದವನಿಗೆ ಊಟ ಕೊಡ್ತಿ, ಅದು ನಿನ್ನ ನಂಬಿಕೆ. ಮೇ ಬಿ ಆ ವ್ಯಕ್ತಿ ಕೊಡಲಿಕ್ಕೆ ಆಗ್ಲಿಕ್ಕಿಲ್ಲ, ಆ ವ್ಯಕ್ತಿ ರಿಟರ್ನ್ ನಿಮಗೆ ಸಹಾಯ ಮಾಡಲಿಕ್ಕೆ ಆಗ್ಲಿಕ್ಕಿಲ್ಲ, ಬಟ್ ದೇವರು ನಿಮಗೆ ಸಹಾಯ ಮಾಡುತ್ತಾನೆ. ಪ್ರಿಯರೇ, ನಾವು ಒದಗಿಸುವ ಪಾತ್ರೆ ಆಗಿದ್ದೇವೆ. ಉದಾರಿಯು ಯಾವಾಗಲೂ ಆತನು ಅಭಿವೃದ್ಧಿ ಆಗ್ತಾನೆ, ಪುಷ್ಟನಾಗ್ತಾನೆ, ಆತನು ಪ್ರಾಸ್ಪರ್ ಆಗುತ್ತಾನೆ, ಆತನು ಅಭಿವೃದ್ಧಿ ಆಗುತ್ತಾನೆ. ಇಂತಹ ಒಂದು ಮಹಿಮೆಯ ಜೀವಿತಕ್ಕೆ ದೇವರು ನಿನ್ನನ್ನು ಮತ್ತು ನನ್ನನ್ನು ಕರೆದಿದ್ದಾನೆ. Praise God. ಯಾವಾಗಲೂ ಯಾರು ನನಗೆ ಕೊಡ್ತಾರೆ, ಯಾರು ನನಗೆ ಹೆಲ್ಪ್ ಮಾಡ್ತಾರೆ, ಎಲ್ಲಿಂದ ಸಹಾಯ ಬರುತ್ತದೆ ಎದುರು ನೋಡುವಂಥದ್ದು, ಅದು ನಿನ್ನನ್ನು ಕೊರತೆ ಮತ್ತು ದಾರಿದ್ರ್ಯದನಕ್ಕೆ ದೂಡ್ತದೆ. ಯಾವಾಗಲೂ ನೀನು ದೇವರ ಮೇಲೆ ದೃಷ್ಟಿ ಇಟ್ಟುಕೊಂಡು ಕೊಡ್ತಿ, ಹೆಲ್ಪ್ ಮಾಡ್ತಿ, ಅದು ನಿನ್ನನ್ನು ದೇವರ ರಾಜ್ಯದಲ್ಲಿ ಕಾರ್ಯಪ್ರವೃತ್ತನಾಗುವಂತೆ ಮಾಡುತ್ತೆ. ಸ್ಪಿರಿಚುವಲ್ ನಿನ್ನ ಟೆರಿಟರಿಗಳು ವಿಸ್ತರಿಸಲ್ಪಡುತ್ತೆ. ಆತ್ಮಿಕ ನಿನ್ನ ಗೂಟಗಳು, ಲಿಮಿಟೇಷನ್ನ ಮಿತಿಯ ಗೂಟಗಳು ಕಳಚಲ್ಪಡುತ್ತವೆ. ನೀನು ಹಬ್ಬಿಕೊಳ್ಳುತ್ತಿ, ನೀನು ವಿಸ್ತರಿಸಲ್ಪಡುತ್ತಿ. Praise God. ಅದಕ್ಕೆ ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಟ್ಟೆ. ರಾಜ್ಯ ಅಂತ ಹೇಳಿದ್ರೆ ಯಾವ ರಾಜ್ಯದಲ್ಲಿ ಹುಟ್ಟಿದ್ದೀರಿ, ನೀತಿ ಅಂತ ಹೇಳಿದ್ರೆ ಆತನು ಮಾಡಿದಂತೆ ನಾವು ಮಾಡೋದು, ವೇ ಆಫ್ his doing ಅಂತ ಹೇಳ್ತಾರೆ. ಆತನು ಮಾಡೋದಂತೆ ನಾವು ಮಾಡೋದು. ಅದನ್ನು all things added into you. ಅದಕ್ಕೆ ನೀರು ಹಾಯಿಸುವವನಿಗೆ ನೀರು ಸಿಗ್ತದೆ. ಕೊಡಿರಿ, ಜಡಿದು ಅಲ್ಲಾಡಿ ಹೊರ ಸೂಸುವಷ್ಟು ನಿಮ್ಮ ಸೆರಗಿಗೆ ಹಾಕುವರು. ಅನೇಕರು ಕೊಡ್ಲಿಕ್ಕೆ ನಿಮಗೋಸ್ಕರ ಇನ್ಸ್ಪೈರ್ ಆಗ್ತಾರೆ. ಅನೇಕರಿಗೆ ನಿಮ್ಮ ವಿಷಯದಲ್ಲಿ ನೆನಪು ಬರುತ್ತದೆ. ತಕ್ಕ ಕಾಲದಲ್ಲಿ ದೇವರು ಅವರಿಗೆ ನಿಮ್ಮ ವಿಷಯದಲ್ಲಿ ನೆನಪಿಗೆ ತರುತ್ತಾನೆ. ಪ್ರಿಯರೇ, ನಾವು ನೋಡ್ತೇವೆ ಮೊರ್ದೆಕಾಯಿ, ಆತನು ಚಿಕ್ಕಪ್ಪ ಎಸ್ತೇರಳದ್ದು. ಅಲ್ಲಿ ಒಬ್ಬ ಹಾಮಾನ ವ್ಯಕ್ತಿ ಇದ್ದ, ಪವರ್ಫುಲ್ ವ್ಯಕ್ತಿ.
ಬಟ್ ಅಲ್ಲಿ ಮೊರ್ದೆಕೈ ಅವನಿಗೆ ಯಾವತ್ತೂ ನಮಸ್ಕಾರ ಹೊಡಿತಾರೆ, ಯಾಕಂದರೆ ಯಹೂದ್ಯರು ಯಾರಿಗೂ ಬಗ್ಗುವುದಿಲ್ಲ. ಓಕೆ, ಇದು ಅವನಿಗೆ ಸಹಿಸಲಿಕ್ಕೆ ಆಗಲಿಲ್ಲ. ಆತನು ತುಂಬ ಸಿಟ್ಟುಕೊಂಡ, ಒಂದು ಪ್ಲ್ಯಾನ್ ಮಾಡಿದ, ಒಂದು ಗಲ್ಲು ಕಂಬವನ್ನು ಪ್ರಿಪೇರ್ ಮಾಡಿದ. ಅದರಲ್ಲಿ ಆತನು ಮೊರ್ದೆಕೈಗೆ ಹಾಕಬೇಕು ಮತ್ತು ಎಲ್ಲ ಅವನ ಮೇಲಿರುವ ದ್ವೇಷದಿಂದ ಇಡೀ ಯಹೂದ್ಯ ಜನಾಂಗದ ಮೇಲೆ ಆತನು ದ್ವೇಷವನ್ನು ಕಾರಿದ. ಮಾಡಿದ್ದು ಅವನು ನನಗೆ ಬಗ್ಗುವುದಿಲ್ಲ, ಈ ಜನರು ಹಾಗೆ ಒಂದು ಜನಾಂಗ ಇದೆ, ಅದು ಯಾವಾಗಲೂ ಪ್ರತ್ಯೇಕವಾಗಿ ಜೀವಿಸ್ತದೆ. ಆತನು ಮಾತಾಡಿದ. ನಾವು ನೋಡ್ತೇವೆ, ಸಡನ್ಲಿ ಅದು ಎಸ್ತೇರಳಿಗೆ ನ್ಯೂಸ್ ಹೋಗ್ತದೆ. ಎಸ್ತೇರಳು ಎಲ್ಲರೂ ಉಪವಾಸ ಪ್ರಾರ್ಥನೆ ಮಾಡುತ್ತಾರೆ, ದೇವರಿಗೆ ಪ್ರಾರ್ಥನೆ ಮಾಡುತ್ತಾರೆ. ಸಡನ್ಲಿ ಪ್ರಾರ್ಥನೆ ಮಾಡುವಾಗ ರಾತ್ರಿ ಅರಸನಿಗೆ ನಿದ್ರೆ ಬರೋದಿಲ್ಲ, ನಿದ್ರೆ ಬರೋದಿಲ್ಲ. ಓಕೆ, ಅರಸನಿಗೆ ಕೊಲ್ಲುವುದಕ್ಕೋಸ್ಕರ, ವಿಷ ಹಾಕುವುದಕ್ಕೋಸ್ಕರ ಪ್ಲ್ಯಾನ್ ಮಾಡಿದ್ದ ಆ ಪ್ಲ್ಯಾನನ್ನು ಮೊರ್ದೆಕೈ ರಿವೀಲ್ ಮಾಡ್ತಾನೆ. ರಿವೀಲ್ ಮಾಡಿದ್ದರಿಂದ ಅರಸನ ಪ್ರಾಣ ಉಳಿತದೆ. ಇದಕ್ಕೋಸ್ಕರ ಅವನಿಗೆ ಯಾವ ರಿವಾರ್ಡ್ ಸಿಗಲಿಲ್ಲ, ಇದಕ್ಕೋಸ್ಕರ ಅವನಿಗೆ ಯಾವ ಪ್ರತಿಫಲ ಸಿಗಲಿಲ್ಲ. ಅರಸನ ಪ್ರಾಣವನ್ನು ಅವನು ಉಳಿಸಿದ ಅಂತ. ಇವನು ಮರೆತಿದ್ದಾನೆ, ಅರಸನು ಮರೆತಿದ್ದಾನೆ. ನಾವು ನೋಡ್ತೇವೆ, ಸಡನ್ಲಿ ಆ ರಾತ್ರಿ ಅವನಿಗೆ ನೆನಪಿಗೆ ಬರುತ್ತದೆ. ಸಡನ್ಲಿ ನೆನಪು ಬರುತ್ತದೆ. ಅವನ ಪುಸ್ತಕವನ್ನು ನೋಡ್ತಾನೆ, ಏನು ರಿವಾರ್ಡ್ ಕೊಟ್ಟಿದ್ದಾರೆ, ಏನು ಕೊಡಲಿಲ್ಲ. ರೈಟ್ ಪ್ರಿಯರೇ, ಇಲ್ಲಿ ನಾವು ವಿಷಯ ಏನಂತ ಹೇಳಿದರೆ, ದೇವರು ತಕ್ಕ ಕಾಲದಲ್ಲಿ ಪ್ರತಿಫಲವನ್ನು ಕೊಡುತ್ತಾನೆ. ಒಬ್ಬ ನೀನು ಮಾಡಿದ ಒಳ್ಳೆಯ ಕೆಲಸಕ್ಕೆ ಒಬ್ಬನಿಗೆ ನೆನಪಿಗೆ ತರುವಂಥದ್ದು ದೇವರು. ಓಕೆ, ನೀತಿವಂತರನ್ನು ಜನರು ಯಾವಾಗಲೂ ನೆನೆಸುವರು ಅಂತ ವಾಕ್ಯ ಹೇಳ್ತದೆ. ಕೆಲವರು ಇವತ್ತು ಕೆಲವರನ್ನು ಮರೆತು ಬಿಟ್ಟಿದ್ದಾರೆ. ಯಾಕೆ ಮರೆತು ಬಿಟ್ಟಿದ್ದಾರೆ? ಅವರು ಸೆಲ್ಫಿಶ್ ಆಗಿ ಜೀವಿಸ್ತಾರೆ, ಸ್ವಾರ್ಥಿಗಳಾಗಿ ಜೀವಿಸ್ತಾರೆ. ಪ್ರೇರೆ, ಯಾವಾಗ ನೀನು ಇನ್ನೊಬ್ಬರ ನೀಡನ್ನು, ಅಗತ್ಯತೆಯನ್ನು ನೀನು ಪೂರೈಸಲಿಕ್ಕೆ ನೋಡ್ತಿ, ನಿನ್ನ ಕೈಯಲ್ಲಿ ಏನಾಗ್ತದೆ ಹೆಲ್ಪ್ ಮಾಡುತ್ತಿ, ಅನೇಕರು ನಿನ್ನನ್ನು ನೆನಪು ಮಾಡುತ್ತಾರೆ, ಅನೇಕರು ನಿನ್ನನ್ನು ಜ್ಞಾಪಿಸ್ತಾರೆ. ಮರೆತು ಹೋದವರು ನಿನ್ನನ್ನು ನೆನಪು ಮಾಡುತ್ತಾರೆ. ಅನೇಕ ಕಸ್ಟಮರ್ಗಳು ನಿನ್ನನ್ನು ನೆನಪು ಮಾಡುತ್ತವೆ, ಅನೇಕ ಬಿಸ್ನೆಸ್ ಮ್ಯಾನ್ಗಳು ನಿನ್ನನ್ನು ನೆನಪು ಮಾಡುತ್ತಾರೆ, ಅನೇಕ ಜನಾಂಗಗಳು ನಿನ್ನ ನೆನಪು ಮಾಡುತ್ತಾರೆ, ಅನೇಕ ಅಧಿಕಾರಿಗಳು ನಿನ್ನ ನೆನಪು ಮಾಡುತ್ತಾರೆ, ಮಕ್ಕಳು ನಿನ್ನ ನೆನಪು ಮಾಡುತ್ತಾರೆ. ಆದ ಕಾರಣ ಯಾವಾಗಲೂ ಒಬ್ಬ ಉದಾರಿಯಾದ ವ್ಯಕ್ತಿ ಆಗಿರು. ಕಷ್ಟದಲ್ಲಿರುವವನ ಮೊರೆಗೆ ಕಿವಿ ಮುಚ್ಚಿದರೆ, ಅವನು ಕೂಗುವಾಗ ಅವನ ಮೊರೆಗೆ ಕಿವಿ ಮುಚ್ಚಿದರೆ, ಒಂದು ದಿನ ತಾನೇ ಮೊರೆ ಇಡುವಾಗ ಯಾರೂ ಕಿವಿ ಕೊಡುವುದಿಲ್ಲ ಅಂತ ವಾಕ್ಯ ಹೇಳ್ತದೆ.
ಪ್ರೇರೆ, ದೇವರು ನಿಮ್ಮನ್ನು ಬಾರ್ನ್ ಅಗೇನ್ ಆದ ನಿಮಗೆ ತನ್ನ ಪವಿತ್ರಾತ್ಮನು ಕೊಟ್ಟಿದ್ದಾನೆ, ಸಹಾಯಕನನ್ನು ಕೊಟ್ಟಿದ್ದಾನೆ. ಆತನು ಗ್ರೀಕಿನಲ್ಲಿ ಪರಕ್ಲೀತ್ ಅಂತ ಹೇಳ್ತಾರೆ. ಆತನು ಸ್ಟ್ಯಾಂಡ್ ಬೈ, ಆತನು ಯಾವಾಗಲೂ ಹೆಲ್ಪ್ ಮಾಡುತ್ತಾನೆ, ನಿಮ್ಮನ್ನು ನಡೆಸ್ತಾನೆ. ಬಟ್ ದೇವರು ನಿಮ್ಮನ್ನು ಈ ಭೂಲೋಕದಲ್ಲಿ ಇಟ್ಟಿದ್ದಾನೆ to be a supplier, to be a blessing. Praise God. ಅನೇಕರಿಗೆ ಆಶೀರ್ವಾದವಾಗುವುದಕ್ಕೋಸ್ಕರ ದೇವರು ನಿಮ್ಮನ್ನು ಇಟ್ಟಿದ್ದಾನೆ. ಅನೇಕರಿಗೆ ಬ್ಲೆಸ್ ಆಗುವುದಕ್ಕೋಸ್ಕರ ದೇವರು ನಿಮ್ಮನ್ನು ಇಟ್ಟಿದ್ದಾನೆ. ಅನೇಕರಿಗೆ ಸಪ್ಲೈ ಮಾಡೋದಕ್ಕೋಸ್ಕರ, ಅನೇಕರ ಪ್ರಶ್ನೆಗಳಿಗೆ ಉತ್ತರವಾಗಿ, ಅನೇಕರ ಅಗತ್ಯತೆಗಳಿಗೆ ಪೂರೈಕೆಯಾಗಿ ದೇವರು ನಿನ್ನನ್ನು ಇಟ್ಟಿದ್ದಾನೆ. Praise God. ದೇವರು ನಿನ್ನನ್ನು ಇಲ್ಲಿ ಭೂಲೋಕದಲ್ಲಿ ಇಟ್ಟಂತ ಉದ್ದೇಶ ಏನಂತ ಹೇಳಿದ್ರೆ, ಅನೇಕ ಅನ್ರೀಚಿಗೆ ನೀನು ರೀಚ್ ಆಗಬೇಕು, ಅನೇಕ ವ್ಯಕ್ತಿಗಳಿಗೆ ನೀನು ಮೀಟ್ ಆಗಬೇಕು. ಪ್ರೇರೆ, ನಿನ್ನ ಎಲ್ಲ ಅಗತ್ಯತೆಗಳು ತನ್ನಷ್ಟಕ್ಕೆ ಟೇಕ್ ಕೇರ್ ಆಗ್ತವೆ. ದೇವರು ನಿಮ್ಮ ಕುಟುಂಬದ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ನಿನ್ನ ಫ್ಯಾಮಿಲಿ ವಿಷಯದಲ್ಲಿ, ನಿನ್ನ ಪ್ರಯಾಣದ ವಿಷಯದಲ್ಲಿ ಆತನು ಕೇರ್ ಮಾಡುತ್ತಾನೆ. ಅದರಿಂದ ಉದಾರಿಯು ಪುಷ್ಟನಾಗುವನು. ಉದಾರಿ ಬಡವನಾಗುವುದಿಲ್ಲ, ಉದಾರಿ ಕೊರತೆ ಪಡುವುದಿಲ್ಲ. ಬಡವರನ್ನು ಕರುಣಿಸುವವನು, ಬೈಬಲ್ ಹೇಳ್ತದೆ, ದೇವರಿಗೆ ಸಾಲ ಕೊಡ್ತಾನಂತ ವಾಕ್ಯ ಹೇಳ್ತದೆ. ಓಕೆ, ಬೈಬಲ್ ಹೇಳ್ತದೆ, ನಿನ್ನ ವೈರಿ ಹಸಿದಿದ್ದರೆ ಅವನಿಗೆ ಊಟ ಕೊಡು, ಬಾಯಾರಿದರೆ ಅವನಿಗೆ ನೀರು ಕೊಡು. ಇದಕ್ಕೆ ಆ ವ್ಯಕ್ತಿ ಪ್ರತಿಫಲ ಕೊಡ್ಲಿಕ್ಕಿಲ್ಲ, ಇದಕ್ಕೆ ಯೆಹೋವನೇ ನಿನಗೆ ಪ್ರತಿಫಲವನ್ನು ಕೊಡ್ತಾನೆ ಅಂತ ವಾಕ್ಯ ಹೇಳ್ತದೆ. ದೇವರು ನಿನಗೆ ಪ್ರತಿಫಲವನ್ನು ಕೊಡ್ತಾನೆ. ಪ್ರೇರೆ, ಇವತ್ತಿನಿಂದ ತೀರ್ಮಾನ ಮಾಡ್ರಿ. ಕೇವಲ ನಿಮಗೋಸ್ಕರ ಜೀವಿಸುವುದನ್ನು ಸ್ಟಾಪ್ ಮಾಡ್ರಿ, ಯಾವಾಗಲೂ ಉದಾರಿಯಾಗಿರಿ. ಪ್ರೇರೆ, ಏನು ಮಕ್ಕಳಿಗೆ ನಿಮಗೆ ಪಾಕೆಟ್ ಮನಿ ಸಿಗ್ತದೆ, ಏನು ಹಣ ಸಿಗ್ತದೆ, ನೀವು ಕೇವಲ ನಿಮಗೋಸ್ಕರ ತಿನ್ನುವಂಥದ್ದು ಅದು ಹೋಗ್ತದೆ. ಬಟ್ ಅದರಲ್ಲಿ ಉಳಿಸಿಕೊಂಡು ಒಬ್ಬ ಕಷ್ಟದಲ್ಲಿದ್ದವನಿಗೆ ಅಥವಾ ನೀಡಿ ವ್ಯಕ್ತಿಗೆ ಅಥವಾ ದೇವರ ರಾಜ್ಯ ವಿಸ್ತರಣೆಗೋಸ್ಕರ ಏನಾದರೂ ನೀನು ಕಂಟ್ರಿಬ್ಯೂಷನ್ ಮಾಡುತ್ತಿ, ಏನಾದರೂ ಮಾಡ್ತಾ ಇದ್ದಿ, it will come back as a harvest. ಅದು ನಿಮಗೆ ಒಂದು ದೊಡ್ಡ ಬೆಳೆಯಾಗಿ ರಿಟರ್ನ್ ಬರುತ್ತದೆ, ದೊಡ್ಡ ಬೆಳೆಯಾಗಿ ನಿಮ್ಮ ಹತ್ತಿರ ಅದು ತಿರುಗುತ್ತದೆ. ಬಟ್ ನೀವೇನು ತಿನ್ನುತ್ತೀರಿ, ನಿಮಗೋಸ್ಕರ ಏನು ಸ್ಪೆಂಡ್ ಮಾಡುತ್ತೀರಿ, ಅದು ತಪ್ಪಲ್ಲ, ನಿಮಗೋಸ್ಕರ ಮಾಡಬೇಕು. ಅದರಲ್ಲಿ ಒಂದು ಉಳಿಸಿ. ಮೇ ಬಿ ನಿಮಗೆ ಡಿಫಿಕಲ್ಟ್ ಆಗ್ಬೋದು, ನಿಮಗೆ ಕಷ್ಟ ಆಗ್ಬೋದು ಕೊಡಲಿಕ್ಕೆ, ಒಂದು ಸ್ಮಾಲ್ ಸಂಗತಿ ಕೊಡಲಿಕ್ಕೆ ಕಷ್ಟ ಆಗ್ಬೋದು. ಬಟ್ ನಿಮ್ಮ ಕಷ್ಟ ಅದು ರೆಸ್ಟ್ ಆಗ್ತದೆ. ಹೇಳ್ತೇನೆ, ನಿಮ್ಮ ಕಷ್ಟ ಅದು ವಿಶ್ರಾಂತಿ ಆಗ್ತದೆ. ನಿಮ್ಗೆ ಗೊತ್ತಾ, ಎಲ್ಲಿನ ಕಾಲದಲ್ಲಿ ಬರಗಾಲ ಬಂದಾಗ ಅಲ್ಲಿ ಆತನು ವಿಧವೆ ಹತ್ರ ಹೋಗ್ತಾನೆ. ದೇವರು ಅಪ್ಪಣೆ ಕೊಡ್ತಾನೆ, ನಿನ್ನ ಸಾಕೋದಕ್ಕೋಸ್ಕರ ವಿಧವೆಗೆ ಅಪ್ಪಣೆ ಕೊಟ್ಟಿದ್ದಾನೆ. ವಿಧವೆ ಆಕೆಯ ಕಷ್ಟವನ್ನು ಮಾತಾಡ್ತಾಳೆ. ವಿಧವೆ ಹೇಳ್ತಾಳೆ, ಆಕೆಯಲ್ಲಿ ಏನಿದೆ, ಕಂಡೀಷನ್ ಏನಿದೆ, ಸ್ವಲ್ಪ ಹಿಟ್ಟು ಸ್ವಲ್ಪ ಎಣ್ಣೆ ಇದೆ, ಒಮ್ಮೆಗೆ ನಾವು ರೊಟ್ಟಿ ಮಾಡಿ ನಾನು ಮತ್ತು ನನ್ನ ಮಗನು ತಿನ್ಬೇಕು, ಮತ್ತೆ ನಾವು ಸಾಯ್ಬೇಕು, ಮತ್ತೆ ನೋ ಫುಡ್.
ಎಲ್ಲ ಸ್ಟಾಪ್ ಆಗಿದೆ, ಎಲ್ಲಿ ಕೂಡ ಫುಡ್ ಸಿಗುವುದಿಲ್ಲ, ಹಣ ಕೊಡ್ತೇನೆ ಅಂತ ಫುಡ್ ಸಿಗುವುದಿಲ್ಲ, ಇನ್ನು ಸ್ವಲ್ಪ ಫುಡ್ ಇರುವುದು, ನಿನಗೆ ಎಲ್ಲಿಂದ ಕೊಡೋದು? ಬಟ್ ಆ ಒಂದು ರೊಟ್ಟಿಗಳಲ್ಲಿ ಆಕೆ ಮಾಡುವಾಗ ಒಂದು ಸಣ್ಣ ರೊಟ್ಟಿ ನನಗೆ ಕೊಡು, ಉಳಿಸಿ. ಪ್ರೇರಿ, ಆಕೆ ಆ ರೊಟ್ಟಿಯನ್ನು ಕೊಡುವಾಗ ಒಂದು ವರ್ಡ್ ಬರುತ್ತದೆ, ಇದರಲ್ಲಿ ಇನ್ನು ಮಗ್ಗಿಯಲ್ಲಿ ಎಣ್ಣೆ ಮುಗಿಯುವುದಿಲ್ಲ, ಹಿಟ್ಟು ತೀರುವುದಿಲ್ಲ. Praise God. Every day ಆಕೆ ಪ್ರಾತಃ ಕಾಲ, ಸಾಯಂಕಾಲ, ಮಧ್ಯಾಹ್ನ ರೊಟ್ಟಿಯನ್ನು ಮಾಡುತ್ತಿದ್ದಳು. ಅದರಲ್ಲಿ ಒಂದು ರೊಟ್ಟಿಯನ್ನು ತನ್ನ ಸೇವಕನಿಗೆ ಕೊಡ್ತಾ ಇದ್ರು. ಆಕೆ ಕಂಟಿನ್ಯೂ ಆಗಿ ಆ ಸೇವಕನಿಗೆ ಕನೆಕ್ಟ್ ಆಗಿದ್ದಳು. ಒಮ್ಮೆ ಕೊಟ್ಟದ್ದಲ್ಲ, ಕಂಟಿನ್ಯೂ ಆಗಿ ಕೊಡ್ತಾ ಇದ್ದಾಳೆ. ಕಂಟಿನ್ಯೂ ಆಗಿ ಈಕೆಗೆ ತಿನ್ಲಿಕ್ಕೆ ಸಿಗ್ತಾ ಇದೆ, ನೋ ಕೊರತೆ. ಪ್ರೇರೆ, ಏನು ನೀವು ಸೇವೆಗೋಸ್ಕರ ಏನು ನೀವು ಕಂಟಿನ್ಯೂ ಆಗಿ ಸಪೋರ್ಟಿವ್ ಆಗಿ ನಿಂತಿದ್ದೀರಿ, ಅದನ್ನು ಕಂಟಿನ್ಯೂ ಮಾಡಿರಿ, ಕಂಟಿನ್ಯೂ ಕನೆಕ್ಟ್ ಆಗಿರಿ. You are connecting to the realm of prosperity, connecting to the realm of angels, connecting to the realm of wisdom. ಆತ್ಮಿಕ ಜ್ಞಾನದಲ್ಲಿ ನೀವು ಕನೆಕ್ಟ್ ಆಗಿದ್ದೀರಿ, ಆತ್ಮಿಕ ಅಭಿವೃದ್ಧಿಗೆ ನೀವು ಕನೆಕ್ಟ್ ಆಗಿದ್ದೀರಿ, ಆ ರಲ್ಮ್ಗೆ ನೀವು ಕನೆಕ್ಟ್ ಆಗುತ್ತೀರಿ. New idea, new plan, new opportunity, ದೇವರು ನಿಮ್ಮನ್ನು ಅಭಿವೃದ್ಧಿ ಆಗುವಂಥ ಅಡ್ವಾಂಟೇಜ್ಗೆ ನಿಮ್ಮನ್ನು ಹಾಕಬಹುದು. ಅಥವಾ ನ್ಯೂ ಐಡಿಯಾಗಳು, ನ್ಯೂ ಪ್ಲ್ಯಾನ್ಗಳು, ನ್ಯೂ ಸ್ಟ್ರಾಟಜಿ, ನ್ಯೂ ಕನೆಕ್ಷನ್ಗಳು, ಡಿವೈನ್ ಕನೆಕ್ಷನ್ಗಳು ಬರ್ಬೋದು. ಬೇಟೆಗಾರನ ಬಲೆಯಿಂದ ನೀವು ತಪ್ಪಿಸಿಕೊಳ್ತಿ. ಒಂದು ವಚನ ಇದೆ, ಶಿಷ್ಟನಿಗೆ ಬದಲಾಗಿ ದುಷ್ಟನು ದಂಡನೆಗೆ ಒಳಗಾಗುತ್ತಾನೆ. ಆದ್ದರಿಂದ ಪ್ರಿಯರೇ, ಉದಾರಿ ಯಾವತ್ತೂ ಆತನು ಕೊರತೆ ಪಡುವುದಿಲ್ಲ. ನೀನು ಕೊಡುವಂಥದ್ದು ಅದು ಕಳಕೊಳ್ಳುವಂಥದ್ದಲ್ಲ, ನೀನು ಕೊಡುವಂಥದ್ದು ಪಡಕೊಳ್ಳುವಂಥದ್ದು. ಲೋಕದವರು ಎನಿಸುವುದು ನಾವು ಕೊಡುವಂಥದ್ದು ಕಳಕೊಳ್ಳುವಂಥದ್ದು. ಬಟ್ ನೀವು ಬಾರ್ನ್ ಅಗೇನ್ ಆದ ವ್ಯಕ್ತಿ, ವಿಶ್ವಾಸಿಗಳು, ನೀವು ಕೊಡುವಂಥದ್ದು ಅದು ಪಡಕೊಳ್ಳುವಂಥದ್ದು. ಬಟ್ ನೀವೇನು ದಾನ ಧರ್ಮ ಮಾಡುತ್ತೀರಿ, ಅದು ದೇವರಿಗೆ ಪರಲೋಕದಲ್ಲಿ ಸುಗಂಧ ವಾಸನೆಯಾಗಿ, ಮೆಚ್ಚುಗೆಯಾದ ಸುಗಂಧ ವಾಸನೆಯಾಗಿ, ಇಷ್ಟವಾದ ಯಜ್ಞವಾಗಿ ಅದು ಸಮರ್ಪಣೆ ಆಗ್ತದೆ, ಸಮರ್ಪಣೆ ಆಗ್ತದೆ. That's a great sacrifice. Okay, ನಿಮಗೆ ಗೊತ್ತಾ, ಕರ್ನೇಲ್ಯನು ಇವನಾತನು ಬಾರ್ನ್ ಅಗೇನ್ ಅಲ್ಲ, ಆತನು ಹೊಸದಾಗಿ ಹುಟ್ಟಿದವನಲ್ಲ. ದೇವದೂತ ಬಂದು ಆತ್ಮಿಕ ಲೋಕದಲ್ಲಿ ಏನು ನಡೆಯಿತು ಅಲ್ಲಿ ಹೇಳ್ತಾನೆ. ಏನು ನಡೆಯಿತು? ಕರ್ನೇಲ್ಯನೇ, ನಿನ್ನ ಪ್ರಾರ್ಥನೆ ಮತ್ತು ದಾನ ಧರ್ಮವು ದೇವರಿಗೆ ಜ್ಞಾಪಕಾರ್ಥವಾಗಿ ಏರಿ ಬಂತು, ಜ್ಞಾಪಕಾರ್ಥವಾಗಿ ಏರಿ ಬಂತು. Praise God. ದೇವರಿಗೆ ಏರಿ ಬಂತು, ನಿನ್ನ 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 ಕಡೆಗೆ ಗಮನ ಸೆಳೆಯುವಂತೆ ಮಾಡಿತ್ತು.
ಸಿ, ಈ ವ್ಯಕ್ತಿ ದಾನ ಧರ್ಮ ಮಾಡುವ ವ್ಯಕ್ತಿ, ಈತನು ದೇವರಿಗೆ ಭಯಪಡುವ ವ್ಯಕ್ತಿ. ಏಂಜಲ್ಸ್ಗಳು ಆತನಿಗೆ ಅಟ್ರಾಕ್ಟ್ ಆಗ್ತಾ ಇವೆ. ಏಂಜಲ್ ದೇವದೂತ ಬಂದು ಆತನಿಗೆ ವಿಸಿಟ್ ಮಾಡುತ್ತಾನೆ. Praise God. ಪ್ರಿಯರೇ, ನೀವೇನು ಸತ್ಕ್ರಿಯೆ ಮಾಡುತ್ತೀರಿ, ಏನು ಇನ್ನೊಬ್ಬರಿಗೆ ಉದಾರವಾಗಿ ಸಪೋರ್ಟ್ ಮಾಡುತ್ತೀರಿ, you are attracting angels. ಆ ದೇವದೂತರು ನಿಮ್ಮ ಸೇವೆಯನ್ನು ಮಾಡುತ್ತಾರೆ. ನಿಮ್ಮ ಸ್ಟಕ್ಕಾದ ಸಂಗತಿಗಳನ್ನು ಅವರು ಬಿಡುಗಡೆ ಮಾಡುತ್ತಾರೆ. ನೀನು ದೇವರ ರಾಜ್ಯದಲ್ಲಿ ಕಾರ್ಯಪ್ರವೃತ್ತನಾಗುತ್ತೆ, ದೇವರ ರಾಜ್ಯದಲ್ಲಿ ನೀನು ಫಂಕ್ಷನ್ ಆಗುತ್ತೆ. ಅದರಿಂದ ಬಿ ಎ ಚೇರ್ಫುಲ್ ಗಿವರ್. ದೇವರ ರಾಜ್ಯಕ್ಕೆ ಏನು ನೀವು ಕೊಡಲಿಕ್ಕೆ ತೀರ್ಮಾನ ಮಾಡುತ್ತೀರಿ? ಮೇ ಬಿ ಜಯದ ವಾಕ್ಯಕ್ಕೆ ನೀವೇನು ಸಪೋರ್ಟಿವ್ ಆಗಿ ನಿಂತಿದ್ದೀರಿ. ಓಕೆ, ಜಯದ ವಾಕ್ಯ ಅನೇಕರಿಗೆ ಅದು ರೀಚ್ ಆಗಲಿಕ್ಕೆ ನೀವೇನು ಸಪೋರ್ಟಿವ್ ಆಗಿ ನಿಂತಿದ್ದೀರಿ, ನಿಮಗೆ ದೇವರು ರಿವಾರ್ಡನ್ನು ಕೊಡ್ತಾನೆ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅನೇಕರಿಗೆ ಇದು, ಅನೇಕ ಪೊಲಿಟಿಷಿಯನ್, ಅನೇಕ ಗೌರ್ಮೆಂಟ್, ಅನೇಕ ಬಿಸ್ನೆಸ್ ಮ್ಯಾನ್, ಅನೇಕ ವಿಲೇಜ್ಗಳಿಗೆ ಜಯದ ವಾಕ್ಯ ಫೇಸ್ಬುಕ್, ಯೂಟ್ಯೂಬ್, ಬಿಗ್ ಜೆ ಟಿವಿಯ ಮೂಲಕ ಅದು ಅನೇಕರಿಗೆ ರೀಚ್ ಆಗ್ತಾ ಉಂಟು. ಓಕೆ, ಅನೇಕರು ನೀವು ಸಪೋರ್ಟಿವ್ ಆಗಿ ಈ ಸೇವೆಗೆ, ಈ ಪ್ರೋಗ್ರಾಮ್ ನಡೆಸಲು ನೀವು ಬಿತ್ತಿದ್ದೀರಿ. ಅದರ ಪ್ರತಿಫಲ ನಿಮಗೆ ತಪ್ಪುವುದೇ ಇಲ್ಲ. Praise God. ನೀವೇನು ಬಿತ್ತಿದ್ದೀರಿ ಪ್ರೇರೆ, ಪರಲೋಕವು ನೋಡ್ತಾ ಇದೆ, ದೇವದೂತರು ನೋಡ್ತಾ ಇದ್ದಾರೆ, ದೇವರು ನೋಡ್ತಾ ಇದ್ದಾರೆ. ಮೇ ಬಿ ನೀವು ಮರೆಯಬಹುದು, ದೇವರು ಮರೆಯುವುದಿಲ್ಲ. ನೀವು ಮರೆಯಬಹುದು, ದೇವದೂತರು ಮರೆಯುವುದಿಲ್ಲ. ನೀವು ಮರೆಯಬಹುದು, ಬಟ್ ಪವಿತ್ರಾತ್ಮನು ಮರೆಯುವುದಿಲ್ಲ. ಕಾಣದ ಲೋಕ ಮರೆಯುವುದಿಲ್ಲ. ಕರ್ತನಲ್ಲಿ ಪಟ್ಟ ಪ್ರಯಾಸವು ಅದು ವ್ಯರ್ಥವಾಗುವುದಿಲ್ಲವೆಂದು ತಿಳಿದು ನೀವು ಇದನ್ನು ಮತ್ತಷ್ಟು ಮಾಡಿರಿ ಅಂತ ಬೈಬಲ್ ಹೇಳ್ತದೆ. ಮತ್ತಷ್ಟು ಮಾಡಿರಿ. Don't stop it. ಏನು ನೀವು ಪ್ರಾರಂಭದಲ್ಲಿ ಮಾಡಿದ್ದೀರಿ, don't stop it. ಏನು ಮಾಡಿದ್ದೀರಿ ಅದನ್ನು ಅಲ್ಲೇ ನಿಲ್ಬೇಡ್ರಿ, ಹೆಚ್ಚಿಸಿರಿ. ಈ ಸರ್ತಿ ನಿಮಗೆ ಕೊಡುವಾಗ ಭಯಂಕರ ಕಷ್ಟ ಆಗ್ಬೋದು. ಇವತ್ತಿನ ನಿಮ್ಮ ಕಷ್ಟ ಅದು ವಿಶ್ರಾಂತಿಯಾಗಿ ಪರಿವರ್ತನೆಗೊಳ್ತದೆ. ಅಲ್ಲಿ ವಿಶ್ರಾಂತಿಯನ್ನು ನಿಲ್ಬೇಡ್ರಿ, ಇನ್ನೊಂದು ಕಷ್ಟವಾಗುವ ರೀತಿಯಲ್ಲಿ ಮುಂದೆ ಹೋಗಿರಿ. ಈ ನಿಮ್ಮ ಕಷ್ಟ ನೆಕ್ಸ್ಟ್ ಅದು ವಿಶ್ರಾಂತಿ ಆಗುತ್ತದೆ. ನಿಮ್ಮ ಸ್ಪಿರಿಚುವಲ್ ಪ್ರಾಂತ ಅದು ವಿಸ್ತರಿಸಲ್ಪಡುತ್ತದೆ. ಓಕೆ, ಅದರಿಂದ ಉದಾರಿಯು ಪುಷ್ಟನಾಗುವನು, ನೀರು ಹಾಯಿಸುವವನಿಗೆ ನೀರು ಸಿಗುವುದು. ಓಕೆ, ಇದು ದೇವರ ರಾಜ್ಯದ ಪ್ರಿನ್ಸಿಪಲ್. ಪ್ರಿಯರೇ, ಯಾರೆಲ್ಲ ನೀವು ವೀಕ್ಷಿಸ್ತಾ ಇದ್ದೀರಿ, ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟವರಿಗೆ ಯೇಸುವನ್ನು ರಕ್ಷಕರು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇದು ನಿಮ್ಮ ಸಮಯ. ನಿಮ್ಮ ಹೃದಯದಲ್ಲಿ ನೀವು ಯೇಸುವನ್ನು ಕರೆಯಿರಿ. When you accept Jesus, you will receive eternal life. ನಿತ್ಯ ಜೀವ ನಮಗೆ ಸಿಕ್ಕಿದ್ದು ನಾವು ಮಾಡಿದ ಪುಣ್ಯಕ್ರಿಯೆಗಳಿಂದ ಅಲ್ಲ, ನಾವು ಮಾಡಿದ ದಾನ ಧರ್ಮದಿಂದ ಅಲ್ಲ, ಅಥವಾ ಯಾವುದೇ ಸತ್ಕ್ರಿಯೆಗಳಿಂದ ನಮಗೆ ನಿತ್ಯ ಜೀವ ಸಿಕ್ಕಿದ್ದಲ್ಲ. ನಮಗೆ ನಿತ್ಯ ಜೀವ ಸಿಕ್ಕಿದ್ದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕ್ರೂಜೆಯಲ್ಲಿ ಮಾಡಿ ಮುಗಿಸಿದ ಕೆಲಸವನ್ನು ನಾವು ನಂಬಿದ ಕಾರಣ ನಾವು ನಿತ್ಯ ಜೀವವನ್ನು ಹೊಂದಿದ್ದೇವೆ. ಓಕೆ, ಕೃಪೆಯಿಂದಲೇ ನಂಬಿಕೆಯ ಮೂಲಕ ನೀವು ರಕ್ಷಣೆಯನ್ನು ಹೊಂದಿದ್ದೀರಿ. ಆ ರಕ್ಷಣೆ ನಿಮ್ಮಿಂದ ಉಂಟಾದ್ದಲ್ಲ, ಅದು ಪುಣ್ಯಕ್ರಿಯೆಗಳಿಂದ ಉಂಟಾದ್ದಲ್ಲ, ಹೊಗಳಿಕೊಳ್ಳುವುದಕ್ಕೆ ಯಾರಿಗೂ ಆಸ್ಪದವಿಲ್ಲ. ನೆಕ್ಸ್ಟ್ ಹೇಳ್ತದೆ, ನಾವು ಆತನ ನಿರ್ಮಾಣ ಸತ್ಕಾರ್ಯಗಳನ್ನು, ಅಂದರೆ ಒಳ್ಳೆಯ ಕಾರ್ಯಗಳನ್ನು ಮಾಡೋದಕ್ಕೋಸ್ಕರ ಕ್ರಿಸ್ತನಲ್ಲಿ ನಾವು ಸೃಷ್ಟಿಸಲ್ಪಟ್ಟೆ. ಓಕೆ, ಕ್ರಿಸ್ತನಲ್ಲಿ ಹುಟ್ಟಿದವರು ಸತ್ಕ್ರಿಯೆ ಮಾಡಬೇಕು. ಸತ್ಕ್ರಿಯೆಗಳಿಂದ ನಮಗೆ ರಕ್ಷಣೆ ಅಲ್ಲ. ಓಕೆ, ಕೃಪೆಯಿಂದಲೇ ನಾವು ನಿತ್ಯ ಜೀವನ ಹೊಂದಿದ್ದೇವೆ. ಆ ನಿತ್ಯ ಜೀವನ ಇತರರಿಗೆ ನಾವು ಹೇಳಬೇಕು. We must be a flowing vessel. ನೀರು ಹರಿಸುವ ವ್ಯಕ್ತಿಗಳಾಗಿದ್ದೇವೆ ನಾವು, ಒದಗಿಸುವ ವ್ಯಕ್ತಿಗಳಾಗಿದ್ದೇವೆ ನಾವು. ಓಕೆ, ಒಂದು ವೇಳೆ ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡುತ್ತೇನೆ. Let's pray. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ನಮಗೋಸ್ಕರ ಕುರುಜಿಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ನೀನು ಪುನರುತ್ಥಾನಾಗಿದ್ದಿ. ನಮ್ಮನ್ನು ಮರಣದಿಂದ ಪಾರು ಮಾಡಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿಸಿದೆ. ಅದಕ್ಕೋಸ್ಕರ ನಿನಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ನಿನ್ನ ಒಳ್ಳೆಯವನು, ನಿನ್ನ ಕೃಪೆಯು ಶಾಶ್ವತವಾದುದು, ನಿನ್ನ ಪ್ರೀತಿಯು ಶಾಶ್ವತವಾದುದು. ಅದಕ್ಕೋಸ್ಕರ ನಾವು ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. Thank you Lord. ಮತ್ತು ಯೇಸುವೆ ಕರ್ತನೆಂದು ನಮ್ಮ ಬಾಯಲ್ಲಿ ಅರಿಕೆ ಮಾಡುತ್ತೇವೆ. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರವನ್ನು ನಂಬಿಕೆಯ ಮೂಲಕ ನಾವು ಹೊಂದುತ್ತೇವೆ. In Jesus name. ತಂದೆ, ಯಾರೆಲ್ಲ ವಾಕ್ಯವನ್ನು ಕೇಳಿದಾರೋ, ಈ ಸೇವೆಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೋ, ಜಯದ ವಾಕ್ಯಕ್ಕೆ ಸಪೋರ್ಟಿವ್ ಆಗಿ ನಿಂತಿದ್ದಾರೋ, ಪ್ರಾರ್ಥನೆಯಲ್ಲಿ ನಿಂತಿದ್ದಾರೋ, ಬಿಗ್ ಜೆ ಟಿವಿಗೋಸ್ಕರ ನಿಂತಿದ್ದಾರೋ, ಎಲ್ಲಕ್ಕೋಸ್ಕರ ನಾವು ಪ್ರಾರ್ಥಿಸ್ತಾ ಇದ್ದೇನೆ. ಉದಾರಿಯು ಪುಷ್ಟನಾಗುವನು, ನೀರು ಹಾಯಿಸುವನಿಗೆ ನೀರು ಸಿಗುವುದಂತ ವಾಕ್ಯ ಇದೆ. ಈ ಒಂದು ಪ್ರಕಟಣೆ ಪ್ರತಿಯೊಬ್ಬರಿಗೆ ಒಳಗಿಂದ ಓಪನ್ ಆಗಲೆಂದು ಪ್ರಾರ್ಥಿಸ್ತಾ ಇದ್ದೇನೆ ಯೇಸು ನಾಮದಲ್ಲಿ ತಂದೆ. Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡು. ಇವರ ಸುತ್ತಲೂ ನಿನ್ನ ದೂತರುಗಳು ಇಳಿದು ಬಂದಾರೆ, ಅದಕ್ಕೋಸ್ಕರ ಸ್ತೋತ್ರ ಯೇಸು ನಾಮದಲ್ಲಿ ತಂದೆ. ಆಮೇನ್, ಆಮೇನ್, ಆಮೇನ್. ಓಕೆ, ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮ ನಮ್ಮ ಯೂಟ್ಯೂಬ್ ಚಾನಲ್ಲಿ, ವರ್ಡ್ ಆಫ್ ವಿಕ್ಟರಿ ಯೂಟ್ಯೂಬ್ ಚಾನಲ್ಲಿ ನೀವು ರಿಪೀಟ್ ಆಗಿ ಕೇಳ್ಬೋದು. ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಈವ್ನಿಂಗ್ 7:15ರಿಂದ 8 ಗಂಟೆವರೆಗೆ ನಾನು ಮಾತಾಡ್ತಾ ಇದ್ದೇನೆ. ಬನ್ನಿ, ನನ್ನೊಟ್ಟಿಗೆ ಜಾಯ್ನ್ ಆಗಿರಿ ಮತ್ತು ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಇತರರಿಗೆ ನೀವು ಶೇರ್ ಮಾಡಿರಿ, ಯೂಟ್ಯೂಬ್ನ ಮೂಲಕ ಶೇರ್ ಮಾಡಿರಿ. Okay, you bless. Jesus loves you. Amen.